ಇನ್ನೊಂದ್ ಕಡೆ ಕರಾವಳಿ ಭಾಗದಲ್ಲಿ ಯಥಾ ಪ್ರಕಾರವಾಗಿ ಮಳೆ ಮುಂದುವರಿತಾ ಇದೆ. ಬೆಳ್ತಂಗಡಿ ತಾಲೂಕಿನಾದ್ಯಂತ ಭಾರೀ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಗುಡ್ಡ ಕುಸಿತ ಆಗೋದು, ಈ ಅನಾಹುತಗಳು ಮಳೆಯಿಂದ ಆಗ್ತಾ ಇರುವಂಥದ್ದು ಮೇಲಿನ ಮೇಲೆ ಆಗ್ತಾ ಇದೆ. ಅದರಂತೆ ಭಾರೀ ಮಳೆಗೆ ಗುಡ್ಡ ಕುಸಿದು ದೇವಸ್ಥಾನಕ್ಕೆ ಹಾನಿಯಾಗಿದೆ. ರೇಖಿಯಾ ಗ್ರಾಮದ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಮಸ್ಯೆ ಆಗಿದೆ ಅಥವಾ ಹಾನಿಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ರೇಖಿಯಾ ಅನ್ನುವಂಥದ್ದು ಗ್ರಾಮ. ದೇವಸ್ಥಾನದ ಗರ್ಭಗುಡಿ, ಆಮೇಲೆ ಸುತ್ತು ಪೌಳಿಗೆ ಇಲ್ಲೆಲ್ಲ ಬಹಳ ಹಾನಿಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀರಿನ ಜೊತೆಗೆ ದೇವಸ್ಥಾನದ ನೋಡಿ ಇಲ್ಲಿ ಹೇಗೆ ಕೆಸರು ನುಗ್ಗಿ ಬಂದಿದೆ ಅನ್ನುವಂಥದ್ದು. ಆ ದೇವಸ್ಥಾನದ ಹಿಂಭಾಗದಲ್ಲೇ ಇರುವಂಥ ಧರೆಯಿಂದ ಹೀಗೆ ಕೆಸರು ನುಗ್ಕೊಂಡು ಬಂದಿದೆ ಅಂತ ಕಾಣಿಸುತ್ತೆ. ನೋಡಿ, ಯಥಾ ಪ್ರಕಾರವಾಗಿ ನಾವು ಈ ಕೇರಳದ ವಯನಾಡು ಮತ್ತೊಂದು ಕಡೆ ಈ ಶಿರಾಡಿ ಘಾಟ್ನಲ್ಲಿ ಇಲ್ಲೆಲ್ಲ ಹೇಗೆ ಈ ಕೆಸರಿನ ಪ್ರವಾಹ ನೋಡ್ತಾ ಇದೀವೋ ಅದೇ ರೀತಿಯಾಗಿ ನೋಡಿ ಅಲ್ಲೆಲ್ಲ ಅಂತೂ ಏನು ಆ ದೇವಸ್ಥಾನದ ಮಾಳಿಗೆ ತನಕ ಹೋಗಿದೆ. ಅಂದ್ರೆ ಆ ಪ್ರಮಾಣದಲ್ಲಿ ಇಲ್ಲಿ ಗುಡ್ಡ ಕುಸಿದು ಬಂದಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಸದ್ಯ ಅಕ್ಕಪಕ್ಕ ಮನೆಗಳು ಮತ್ತೊಂದಿಲ್ಲ, ಈ ಕಾರಣಕ್ಕಾಗಿ ದೊಡ್ಡ ಅನಾಹುತ ಆಗಿಲ್ಲ. ಹಾಗೆ ಈ ನೀವು ಈ ಮೂಡುಬಿದ್ರೆಯಿಂದ ಮಂಗಳೂರು ಕಡೆಗೆ ಹೋಗ್ತಾ ಈ ಗುರುಪುರ ಏನ್ ಸಿಗುತ್ತೆ, ಆ ಗುರುಪುರದ ವಜ್ರದೇಹಿ ಮಠಕ್ಕೂ ಕೂಡ ಪ್ರವಾಹ ತಟ್ಟಿರುವಂಥದ್ದನ್ನ ನೋಡ್ತಾ ಇದೀವಿ. ನೋಡಿ ಅಲ್ಲಿ ವಜ್ರದೇಹಿ ಮಠದ ಗುರುಗಳಲ್ಲೇ ಇದ್ದಾರೆ ನೀರಲ್ಲಿ. ಸೊ ಫಲ್ಗುಡಿ ನದಿ ಪ್ರವಾಹಕ್ಕೆ ವಜ್ರದೇಹಿ ಮಠ ಮುಳುಗಡೆಯಾಗಿದೆ. 50 ವರ್ಷಗಳ ಬಳಿಕ ಗುರುಪುರದಲ್ಲಿ ಹೀಗೆ ಭಾರೀ ಪ್ರವಾಹ ಉಂಟಾಗಿರುವಂಥದ್ದು. 50 ವರ್ಷಗಳ ಬಳಿಕ ಅಂತ ಅಂದ್ರೆ ಲೆಕ್ಕ ಹಾಕಿ ಯಾವ ಪ್ರಮಾಣದಲ್ಲಿ ಮಳೆ ಹೊಡೆದಿರ್ಬೋದು ಅಂತ. ಪ್ರವಾಹದಿಂದಾಗಿ ಮಠಕ್ಕೆ ಸಂಬಂಧಪಟ್ಟಂಗಿನ ಗೋಶಾಲೆ, ದೇವಸ್ಥಾನ ಇದೆಲ್ಲ ಜಲಾವೃತ ಆಗಿದೆ. ವಜ್ರದೇಹಿ ಮಠದ ಆವರಣಕ್ಕೆ ಹೀಗೆ ಮಳೆ ನೀರು ಬಹಳ ನುಗ್ಗಿರಂತ ಕಾರಣಕ್ಕಾಗಿ ಅಲ್ಲಿ ಇದ್ದಂಥ ಮಂದಿ ಸಹಜವಾಗಿ ಆತಂಕಗೊಂಡಿದ್ರು. ಈಗ ಸ್ವಲ್ಪ ಮಳೆ ಬಿಟ್ಟಂಗೆ ಕಾಣ್ತಾ ಇದೆ. ಆದರೆ ಈ ಮಲೆನಾಡು ಕರಾವಳಿ ಭಾಗದಲ್ಲೆಲ್ಲ ಈಗ 10-12 ದಿನಗಳಾಯ್ತು ನೆರೆ ಬರೋದು, ನೆರೆ ಕಮ್ಮಿ ಆಗೋದು, ನೆರೆ ಬರೋದು, ನೆರೆ ಕಮ್ಮಿ ಆಗೋದು, ಹೀಗೆ ಆಗೋಗಿದೆ ಅಲ್ಲಿನ ಸಮಸ್ಯೆ. ಇದು ಕೂಡ ಅಷ್ಟೇ, ಮತ್ತೆ ಮಳೆ ಸುರಿದ್ರೆ ಅನಾಹುತ ಆಗ್ಬೋದು ಅಂತ ಚಾನ್ಸಸ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು KRS Kabini ಡ್ಯಾಂಗಳಿಂದ ಹೆಚ್ಚಾದಂಥ ಹೊರ ಹರಿವಿನ ಕಾರಣದಿಂದಾಗಿ ಆಗ್ತಾ ಇರುವಂಥದ್ದು ಅನಾಹುತ. ಕಾವೇರಿ ಕೊಳ್ಳದಲ್ಲಿ ಭೀಕರ ಪ್ರವಾಹದ ಆತಂಕ ಇದೆ. ದಾಸನಪುರ ಮತ್ತು ಹಳೆ ಹಂಪಾಪುರ ಗ್ರಾಮದಲ್ಲಿ ಹೀಗೆ ಈಗ ನೀವು ನೆರೆ ನೋಡ್ತಾ ಇರುವಂಥದ್ದು. ಇದು ಕೊಳ್ಳೇಗಾಲ ತಾಲೂಕಿಗೆ ಸಂಬಂಧಪಟ್ಟಂತ 9 ಗ್ರಾಮಗಳು ಜಲಾವೃತ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಂಪಾಪುರ ಗ್ರಾಮದಲ್ಲಿ ಬಹಳ ನೆರೆ ಇದೆ. ಕೊಳ್ಳೇಗಾಲ ತಾಲೂಕಿನ 9 ಗ್ರಾಮಗಳು ಜಲಾವೃತ ಆಗಿದೆ. ಪ್ರವಾಹದ ಪ್ರಕೋಪ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸೊ ಮನೆಗಳು, ಜಮೀನುಗಳು ಮುಳುಗಿರುವಂತಹ ವಿಡಿಯೋವನ್ನು ನೀವು ಇಲ್ಲಿ ನೋಡಿರ್ಬೋದು. ನೋಡಿ, ತೆಂಗಿನ ತೋಟ ಹತ್ತತ್ರ ತೆಂಗಿನ ಮರ ತುದಿಗೆ ತಲುಪಿದೆ ಅಂತ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಪ್ರಮಾಣದಲ್ಲಿ ನೀರು ನಿಂತಿರ್ಬೋದು ಅಂತ. ಏನು 12-15 ಅಡಿ ನೀರು ಬಂದಿರ್ಬೋದು ಅಂತ ಕಾಣಿಸುತ್ತೆ. ಯಾಕಂದ್ರೆ ತೆಂಗಿನ ಮರದ ತುತ್ತ ತುದಿಗೂ ಕೂಡ ನೀರು ತಲುಪ್ತಾ ಇದೆ ಅಂತ ಅಂದ್ರೆ, ಅಥವಾ ನೀರು ಮುಚ್ಚೋಗಿದೆ ಅಂತ ಅಂದ್ರೆ ಲೆಕ್ಕ ಹಾಕಿ. ಅಲ್ಲಿ ನೋಡಿ, ಅಲ್ಲಿ ನೀವು ಗಮನಿಸ್ಬೋದು ಆ ತೆಂಗಿನ ತೋಟದಲ್ಲಿ ನೀರು ಹೇಗೆ ನುಗ್ಗಿದೆ ಅನ್ನುವಂಥದ್ದನ್ನ. ಹಾಗಾಗಿ ತೆಂಗಿನ ತೋಟದ ಸ್ಥಿತಿನೇ ಹಿಂಗಾದ್ರೆ ಇನ್ನು ಕಬ್ಬು, ಭತ್ತ ಇದೆಲ್ಲ ಕಂಪ್ಲೀಟ್ ಆಗಿ ನೀರಲ್ಲಿ ಮುಳುಗಡೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಊರು ಒಂದು ನಡುಗಡ್ಡೆ ರೀತಿಯಾಗಿ ಕಂಡು ಬರ್ತಾ ಇದೆ. ಆ ಊರಿನ ಮಂದಿ ಕೂಡ ಇದೀಗ ಇನ್ಯಾವಾಗ ನಮ್ಮೂರಿಗೂ ನೀರು ನುಗ್ಗಿ ದೊಡ್ಡ ಅನಾಹುತ ಆಗ್ಬಿಡುತ್ತೋ ಅನ್ನುವಂಥ ಆತಂಕದಲ್ಲಿದ್ದಾರೆ. ನೀರು ನುಗ್ಗಾಗೋಗಿದೆ ನೋಡಿ, ಅಲ್ಲಿ ಎಲ್ಲ ಟೆರೆಸ್ ಮೇಲೆಲ್ಲ ನಿಂತಿರುವಂಥ ಮಂದಿಯನ್ನು ಕೂಡ ನಾವು ನೋಡ್ಬೋದು. ಸೊ ಇದು ಕಬಿನಿ ಡ್ಯಾಮ್ನಿಂದ ಹೊರಹರಿವು ಹೆಚ್ಚಾಗ್ತಾ ಇರುವಂಥ ಕಾರಣಕ್ಕಾಗಿ ಇಂಥದ್ದೊಂದು ಅನಾಹುತ ಆಗ್ತಾ ಇದೆ. ನೋಡಿ ಇಲ್ಲಿ ಪಾಪ ಈ ಶ್ವಾನಗಳು, ಆಮೇಲೆ ಮನೆಯಲ್ಲಿ ಸಾಕಿರುವಂಥ ದನಕರುಗಳು, ಜಾನುವಾರುಗಳು ಇವೆಲ್ಲವೂ ಕೂಡ ಈಗ ಒಂದು ರೀತಿ ಆತಂಕದಲ್ಲಿರುವಂಥ ಸಂದರ್ಭನೇ. ಮನೆ ಮಾಲೀಕರು ಅಷ್ಟೇ, ಮನೆಯಲ್ಲಿರುವಂಥ ಜಾನುವಾರುಗಳು ಅಷ್ಟೇ. ಈಗ ಓಕೆ, ಮನೆ ಮಾಲೀಕರನ್ನೆಲ್ಲ ಈಗ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ, ಶಿಫ್ಟ್ ಮಾಡ್ಬೋದು. ಅವ ಜಾನುವಾರುಗಳನ್ನೆಲ್ಲ ಅಲ್ಲೇ ಬಿಟ್ಟು ಹೋಗ್ಬೇಕಲ್ಲ ಅನ್ನುವಂಥದ್ದು ಅವರಿಗೂ ಒಂದು ಬೇಸರ. ಸೊ ಹೀಗೆ ಆ ಭಾಗದಲ್ಲಿ ದೊಡ್ಡ ಅನಾಹುತಗಳಾಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.